ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರ್ಯ ಮಧುರ ಮಹಾವಾಕ್ಯಗಳು 7-12-24. ಮಧುರ ಮಕ್ಕಳೇ, ಎಲ್ಲವೂ ಆಧಾರಪಟ್ಟಿರೋದು ಕರ್ಮದ ಮೇಲೆ. ಸದಾ ಗಮನ ಕೊಡಿ. ಮಾಯೆಗೆ ವಶೀಭೂತರಾಗಿ ಯಾವುದೇ ಉಲ್ಟಾ ಕರ್ಮವಾಗಿ ಅದರ ಶಿಕ್ಷೆಯನ್ನು ಅನುಭವಿಸುವಂಥದ್ದು. ಪ್ರಶ್ನೆ ಆಗಿದೆ, ತಂದೆಯ ದೃಷ್ಟಿಯಲ್ಲಿ ಅತ್ಯಂತ ಅಧಿಕ ಬುದ್ಧಿವಂತರು ಯಾರಾಗಿದ್ದಾರೆ? ಉತ್ತರವಾಗಿದೆ, ಯಾರಲ್ಲಿ ಪವಿತ್ರತೆಯ ಧಾರಣೆ ಇದೆ ಅವರು ಬುದ್ಧಿವಾನರಾಗಿದ್ದಾರೆ, ಹಾಗೂ ಯಾರು ಪತಿತರಾಗಿದ್ದಾರೆ ಅವರು ಬುದ್ಧಿಹೀನರಾಗಿದ್ದಾರೆ. ಲಕ್ಷ್ಮೀನಾರಾಯಣ ಅತ್ಯಂತ ಅಧಿಕ ಬುದ್ಧಿವಾನ್ ಎಂದು ಹೇಳೋದು. ನೀವು ಮಕ್ಕಳೀಗ ಬುದ್ಧಿವಾನ್ ಆಗ್ತಾ ಇದ್ದೀರಿ. ಪವಿತ್ರತೆಯೇ ಅತ್ಯಂತ ಮುಖ್ಯವಾಗಿದೆ. ಅದಕ್ಕೆ ತಂದೆ ಎಚ್ಚರಿಕೆ ಕೊಡ್ತಾರೆ, ಮಕ್ಕಳೇ, ಈ ಕಣ್ಣು ಮೋಸ ಮಾಡಬಾರದು, ಇದನ್ನು ಸಂಭಾಲನೆ ಮಾಡ್ಕೊಳ್ಳಿ, ಎಚ್ಚರ ವಹಿಸಿ. ಹಳೆ ಜಗತ್ತು ನೋಡಿದರೂ ನೋಡದ ಹಾಗೆ ಇರಿ, ಹೊಸ ಜಗತ್ತು ಸ್ವರ್ಗವನ್ನು ನೆನಪು ಮಾಡಿ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರೋ ಮಕ್ಕಳು ಇದನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ಈ ಹಳೆಯ ಜಗತ್ತಲ್ಲಿ ನಾವೀಗ ಸ್ವಲ್ಪ ದಿನದ ಪ್ರಯಾಣಿಕರಾಗಿದ್ದೇವೆ. ಜಗತ್ತಿನ ಮನುಷ್ಯರು ತಿಳ್ಕೊಳ್ತಾರೆ, ಇನ್ನೂ 40,000 ವರ್ಷ ಇಲ್ಲಿ ಉಳಿಯೋದಾಗಿದೆ. ನೀವು ಮಕ್ಕಳಿಗಂತೂ ಇದು ನಿಶ್ಚಯ ಇದೆ ಅಲ್ವಾ? ಇದೆಲ್ಲ ಮಾತು ಮರಿಬೇಡಿ. ನೀವಿಲ್ಲಿ ಕುಳಿತಿದ್ದೀರಿ. ನೀವು ಮಕ್ಕಳೀಗ ಒಳಗಡೆ ಇಲ್ಲಿ ಕುಳಿತಾಗ ಬಾಬನ ಸಮ್ಮುಖದಲ್ಲಿ ಒಳಗಡೆ ಎಷ್ಟೊಂದು ಕೌತುಕವಾಗಬೇಕು. ಈ ಕಣ್ಣುಗಳಿಂದ ಏನೆಲ್ಲವೂ ನೋಡ್ತೀರಿ, ಇದೆಲ್ಲ ವಿನಾಶವಾಗುವಂಥದ್ದು. ಆತ್ಮ ಅವಿನಾಶಿಯಾಗಿದೆ. ನಾನು ಆತ್ಮ 84 ಜನ್ಮಗಳನ್ನು ಪಡೆಯೋನಾಗಿದ್ದೇನೆ. ಈಗ ಬಾಬಾ ಬಂದಿದ್ದಾರೆ ಮನೆಗೆ ಕರ್ಕೊಂಡು ಹೋಗೋದಕ್ಕೆ. ಹಳೆಯ ಜಗತ್ತು ಯಾವಾಗ ಪೂರ್ಣ ಆಗ್ತದೆ ಆಗ ತಂದೆ ಬರ್ತಾರೆ ಹೊಸ ಜಗತ್ತಿಗೆ ಕರ್ಕೊಂಡು ಹೋಗ್ಲಿಕ್ಕೆ. ಹೊಸದ್ರಿಂದ ಹಳೇದು, ಹಳೇದ್ರಿಂದ ಹೊಸದು ಹೇಗೆ ಆಗ್ತದೆ, ಇದು ನಿಮ್ಮ ಬುದ್ಧಿಯಲ್ಲಿ ಈಗ ಇದೆ.
ನಾವು ಅನೇಕ ಬಾರಿ ಚಕ್ರವನ್ನು ಸುತ್ತುತ್ತಾ ಬಂದಿದ್ದೇವೆ. ಈಗ ಚಕ್ರ ಪೂರ್ಣ ಆಗ್ತಾ ಬಂದಿದೆ. ಹೊಸ ಜಗತ್ತಲ್ಲಿ ನೀವು ಕೆಲವರು ಮಾತ್ರ ದೇವತೆಗಳು ಇರೋದು, ಮನುಷ್ಯರು ಅಂತ ಅಲ್ಲಿ ಹೇಳೋದಿಲ್ಲ. ಅಂದರೆ ದೇವತೆಗಳಿಗೆ ಮನುಷ್ಯರಂತ ಸಾಧಾರಣ ಶಬ್ದ ಹೇಳಲ್ಲ. ಬಾಕಿ ಎಲ್ಲವೂ ಕರ್ಮಗಳ ಆಧಾರದ ಮೇಲೆ ಇರೋದು. ಮನುಷ್ಯರು ಉಲ್ಟಾ ಕರ್ಮ ಮಾಡ್ತಾರಂದ್ರೆ ಅದರ ಕರ್ಮ ಖಾತೆ ಅವಶ್ಯ ಇರ್ತದೆ. ಅದಕ್ಕೆ ತಂದೆ ಕೇಳ್ತಾರೆ, ಈ ಜನ್ಮದಲ್ಲಿ ಯಾವುದೇ ಅಂತ ಪಾಪಕರ್ಮ ಅಂತೂ ಮಾಡಿಲ್ವಾ? ಇದು ಪತೀತ ಕೊಳಕು ರಾವಣ ರಾಜ್ಯ ಆಗಿದೆ, ಇದು ಅಂಧಕಾರದ ಜಗತ್ತಾಗಿದೆ. ಈಗ ತಂದೆ ನೀವು ಮಕ್ಕಳಿಗೆ ಆಸ್ತಿಯನ್ನು ಕೊಡ್ತಾ ಇದ್ದಾರೆ. ಈಗ ನೀವು ಭಕ್ತಿ ಮಾಡೋದಿಲ್ಲ. ಭಕ್ತಿಯ ಅಂಧಕಾರದಲ್ಲಿ ಎಷ್ಟೊಂದು ಎಡುತ್ತಾ ಬಂದಿರಿ. ಈಗ ತಂದೆಯ ಕೈ ಸಿಕ್ಕಿದೆ. ತಂದೆಯ ಆಸರೆ ಇಲ್ಲದೆ ನೀವು ವಿಷ ವಿತರಣೆ ನದಿಯಲ್ಲಿ ಮುಳುಗ್ತಾ ಇದ್ರಿ. ಅರ್ಧ ಕಲ್ಪ ಇರೋದು ಭಕ್ತಿ. ಜ್ಞಾನ ಸಿಗೋದ್ರಿಂದ ನೀವು ಸತ್ಯುಗಿ ಹೊಸ ಜಗತ್ತಲ್ಲಿ ಹೋಗ್ತೀರಿ. ಈಗಂತೂ ಇದು ಪುರುಷೋತ್ತಮ ಸಂಗಮ ಯುಗ. ಅಂದರೆ ನೀವು ಪತೀತ ಕೊಳಕು ಜಗತ್ತಿನಿಂದ ಹೂಗಳು, ಮುಳ್ಳುಗಳಿಂದ ಹೂಗಳಾಗ್ತಿದ್ದೀರಿ. ಈ ರೀತಿ ಯಾರು ಮಾಡ್ತಾ ಇದ್ದಾರೆ? ಬೇಹದ್ದಿನ ತಂದೆ. ಲೌಕಿಕ ತಂದೆಗೆ ಬೇಹದ್ದಿನ ತಂದೆ ಎಂದು ಹೇಳೋದಿಲ್ಲ. ನೀವು ಬ್ರಹ್ಮ ಮತ್ತು ವಿಷ್ಣುವಿನ ಆಕ್ಯುಪೇಷನ್ ಕರ್ತವ್ಯವನ್ನು ಅರಿತೀರಿ. ಅದಕ್ಕೆ ನಿಮಗೆ ಎಷ್ಟೊಂದು ಶುದ್ಧವಾದ ನಶೆ ಇರಬೇಕು. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಇದೆಲ್ಲ ಸಂಗಮ ಯುಗದಲ್ಲೇ ಇರೋದು. ತಂದೆ ಕುಳಿತು ಈಗ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹಳೇದು ಮತ್ತು ಹೊಸ ಜಗತ್ತು ಈಗ ಸಂಗಮ ಯುಗ ಆಗಿದೆ. ಕರೀತಾರೆ ಪತಿತರನ್ನು ಪಾವನ ಮಾಡೋದಕ್ಕೆ ಬಾ. ತಂದೆ ಇದು ಸಂಗಮ ಯುಗದಲ್ಲೇ ಪಾರ್ಟ್ ನಡೆಯೋದು. ಕ್ರಿಯೇಟರ್, ಡೈರೆಕ್ಟರ್, ರಚಯಿತ, ನಿರ್ದೇಶಕ ಅವಶ್ಯ ಯಾವುದೋ ಅಂತ ಪರಮಾತ್ಮನ ಕರ್ತವ್ಯ ಇರಬೇಕಲ್ವ? ಎಲ್ಲರಿಗೂ ಗೊತ್ತಿದೆ. ಅವನಿಗೆ ಆದ್ಮಿ, ವ್ಯಕ್ತಿ, ಮನುಷ್ಯ ಎಂದು ಕರೆಯಲ್ಲ. ಅವನಿಗೆ ತನ್ನದೇ ಆದ ಶರೀರ ಇಲ್ಲ. ಬಾಕಿ ಎಲ್ಲ ಮನುಷ್ಯರು ಅಥವಾ ದೇವತೆಗಳು ಅಂತ ಎಲ್ಲರಿಗೂ ಹೇಳೋದು, ಮನುಷ್ಯ ಅಥವಾ ದೇವತಾ ಅಂತ ಇರೋದು. ಪರಮಾತ್ಮನಿಗೆ ಶರೀರ ಇಲ್ಲ. ಶಿವಬಾಬಾವ್ರಿಗೆ ದೇವತಾ ಅಥವಾ ಮನುಷ್ಯ ಎಂದು ಹೇಳಲ್ಲ. ಇಲ್ಲಿ ಟೆಂಪ್ರರಿ ಶರೀರ ಲೋನ್ ಪಡೆದಿದ್ದಾರೆ. ಗರ್ಭದಿಂದ ಜನ್ಮ ಅಂತೂ ಪಡೆದಿರ್ತಾರೇನೋ ಇಲ್ಲ. ತಂದೆ ಸ್ವಯಂ ಹೇಳ್ತಾರೆ, ಮಕ್ಕಳೇ ಶರೀರ ಇಲ್ಲದೆ ನಾನು ರಾಜಯೋಗ ಹೇಗೆ ಕಲಿಸ್ಕೊಡ್ತೇನೆ? ಶರೀರಾಧಾರ ಬೇಕು. ಅದಕ್ಕೆ ಮನುಷ್ಯ ಜನಗಳು ಬಲೆ ಹೇಳ್ತಾರೆ, ಮನುಷ್ಯ ಕಲ್ಲು ಮಣ್ಣಲ್ಲಿ ಪರಮಾತ್ಮ ಇದ್ದಾನೆ. ಆದರೆ ಈಗ ನೀವು ಮಕ್ಕಳು ತಿಳ್ಕೊಂಡಿರಿ ನಾನು ಹೇಗೆ ಬರ್ತೇನೆ. ಈಗ ನೀವು ರಾಜಯೋಗ ಕಲಿತಾ ಇದ್ದರೆ ಯಾವುದೇ ಮನುಷ್ಯರು ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇವತಾ ಅಂತೂ ರಾಜಯೋಗ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪುರುಷೋತ್ತಮ ಸಂಗಮ್ ಯುಗದಲ್ಲಿ ರಾಜಯೋಗ ಕಲಿತು ನೀವು ದೇವತಾ ಆಗುವಿರಿ.
ಈಗ ನೀವು ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ನಾವೀಗ 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡ್ತಾ ಬಂದಿದ್ದೇವೆ. ತಂದೆ ಕಲ್ಪ ಕಲ್ಪನೂ ಬರ್ತಾರೆ. ತಂದೆ ಸ್ವಯಂ ಹೇಳ್ತಾರೆ, ಇಲ್ಲಿ ಬಹಳ ಜನ್ಮಗಳ ಇದು ಅಂತಿಮ ಜನ್ಮ ಆಗಿದೆ. ಶ್ರೀಕೃಷ್ಣ ಅಂತೂ ಸತ್ಯುಗದ ರಾಜಕುಮಾರ ಇದ್ದರು, ಅವರೇ 84 ಜನ್ಮ ಸುತ್ತಾ ಬಂದಿದ್ದಾರೆ. ಶಿವಬಾಬಾ ಅಂತೂ 84 ಜನ್ಮದ ಚಕ್ರದಲ್ಲಿ ಬರಲ್ಲ. ಶ್ರೀಕೃಷ್ಣ ಆತ್ಮ ಸುಂದರದಿಂದ ಮತ್ತೆ ಶ್ಯಾಮ ಆಗ್ತಾರೆ. ಇದೆಲ್ಲ ಮಾತು ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲೂ ನಂಬರ್ ವಾರ್ ತಿಳ್ಕೊಂಡರೆ ಮಾಯೆ ಬಹಳ ಕಠಿಣ ಇದೆ, ಯಾರನ್ನೂ ಅದು ಬಿಡುವುದಿಲ್ಲ. ತಂದೆ ಅಂತೂ ಎಲ್ಲವನ್ನ ತಿಳ್ಕೊಂಡಿದ್ದಾರೆ. ಮಾಯೆಯ ಗ್ರಹಚಾರ ಏಕದಮ್, ಮಾಯೆಯ ಒಂದು ಮೊಸಳೆ ಏಕದಮ್ ನುಂಗಿ ಬಿಡುತ್ತದೆ. ತಂದೆ ಬಹಳ ಉತ್ತಮ ರೀತಿ ಮಕ್ಕಳದೆಲ್ಲ ತಿಳ್ಕೊಂಡರೆ. ಈ ರೀತಿ ತಿಳ್ಕೊಳ್ಬೇಡಿ. ತಂದೆ ಏನು ಅಂತರ್ಯಾಮಿ ಅಂತ ಅಲ್ಲ, ತಂದೆ ಎಲ್ಲರ ಆಕ್ಟಿವಿಟಿ, ಕರ್ಮ, ನಮ್ಮ ಸ್ವಭಾವ ಸಂಸ್ಕಾರ ಬಾಬೋರ್ಗೆ ಗೊತ್ತಿದೆ. ಸಮಾಚಾರನೂ ಬಾಬೋರ್ಗೆ ಬರ್ತಾ ಇರ್ತದೆ. ಮಾಯೆ ಏಕದಮ್ ಕಚ್ಚಾ ಹೊಟ್ಟೆಯಲ್ಲಿ ಹಾಕ್ಕೊಂಡ್ಬಿಡ್ತದೆ, ಆ ರೀತಿ ನುಂಗಾಗ್ತದೆ. ಈ ಥರ ಭಾಳ ಮಾತು ನೀವು ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ. ತಂದೆ ಅಂತೂ ಎಲ್ಲವನ್ನ ತಿಳ್ಕೊಂಡರೆ. ಮನುಷ್ಯರು ಮತ್ತೆ ತಿಳ್ಕೊಂಡ್ಬಿಡ್ತಾರೆ ಪರಮಾತ್ಮ ಅಂತರ್ಯಾಮಿ. ತಂದೆ ಹೇಳ್ತಾರೆ ನಾನು ಅಂತರ್ಯಾಮಿ ಅಲ್ಲ. ಪ್ರತಿಯೊಬ್ಬರ ಚಲನೆಯಿಂದ ಗೊತ್ತಾಗ್ತದಲ್ವ, ಬಹಳ ಕೊಳಕು ಚಲನೆ ನಡೀತಾರೆ. ಅದಕ್ಕೆ ತಂದೆ ಬಾರಿ ಬಾರಿ ಮಕ್ಕಳಿಗೆ ಎಚ್ಚರಿಕೆ ಕೊಡ್ತಾರೆ, ಮಾಯೆಯಿಂದ ಸಂಭಾಲನೆ ಮಾಡಿಕೊಳ್ಳಿ. ಮತ್ತೆ ಬಲೆ ತಂದೆ ಹೇಳ್ತಾರೆ ಅಂದರೂ ಬುದ್ಧಿಯಲ್ಲಿ ಕುತ್ಕೊಳ್ಳೋದಿಲ್ಲ. ಕಾಮ ಮಹಾಶತ್ರು ಗೊತ್ತಾಗದೇ ಇರೋದು, ನಾವು ವಿಕಾರದಲ್ಲಿ ಬಿದ್ದಿದ್ದೇವೆ, ಈ ಥರ ಆಗ್ತದೆ. ಅದಕ್ಕೆ ತಂದೆ ಹೇಳ್ತಾರೆ, ಏನನ್ನೂ ಮರೆಯಬೇಡಿ. ಏನಾದರೂ ತಪ್ಪು ನಡೆದಾಗೂ ಕೂಡ ತಂದೆಗೆ ಸ್ವಚ್ಛವಾಗಿ ತಿಳಿಸಿಬಿಡಿ, ಮುಚ್ಚಿಡಬೇಡಿ. ಇಲ್ಲಾಂದರೆ 100 ಪಟ್ಟು ಶಿಕ್ಷೆ ಆಗುವುದು. ಮನಸ್ಸು ಕೊರಿತಾ ಇರ್ತದೆ, ಪಾಪ ವೃದ್ಧಿಯಾಗ್ತದೆ, ಏಕದಮ್ ಬಿದ್ದೋಗ್ತೀರಿ. ಮಕ್ಕಳು ತಂದೆಯ ಜೊತೆ ಎಷ್ಟೊಂದು ಸತ್ಯವಾಗಿರಬೇಕು, ಇಲ್ಲಾಂದರೆ ಬಹಳ ಬಹಳ ನಷ್ಟ ಮಾಡಿಕೊಳ್ಳುವಿರಿ. ಈಗಿರೋದು ರಾವಣ ಜಗತ್ತು. ರಾವಣ ಜಗತ್ತು ಅಂದರೆ ನಾವು ತಂದೆಯನ್ನು ಯಾಕೆ ನೆನಪು ಮಾಡಬಾರ್ದು? ನಾವು ಹೊಸ ಜಗತ್ತಲ್ಲಿ ಹೋಗ್ಬೇಕಲ್ವ? ತಂದೆ ಹೊಸ ಮನೆ ಇತ್ಯಾದಿ ಮಾಡ್ತಾರೆ ಅಂದರೆ ಮಕ್ಕಳಿಗೆ ಅರ್ಥ ಆಗ್ತದೆ, ಇದು ನಮಗೋಸ್ಕರ ಹೊಸ ಮನೆ ಮಾಡ್ತಿದ್ದಾರೆ, ಖುಷಿ ಇರ್ತದೆ. ಇಲ್ಲಿ ಬೇಹದ್ದಿನ ಮಾತಾಗಿದೆ, ನಮಗೋಸ್ಕರ ಹೊಸ ಜಗತ್ತು ಸ್ವರ್ಗ ಬಾಬಾ ಮಾಡ್ತಿದ್ದಾರೆ. ಈಗ ನಾವು ಹೊಸ ಜಗತ್ತಲ್ಲಿ ಹೋಗುವಂಥವ್ರು. ಮತ್ತೆ ಎಷ್ಟು ತಂದೆ ನೆನಪು ಮಾಡ್ತೀವಿ ಅಷ್ಟು ಹೂಗಳಾಗ್ತವೆ. ನಾವು ವಿಕಾರಕ್ಕೆ ವಶಾಗಿ ಮುಳ್ಳಾಗಿದ್ದೇವೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಯಾರು ಬರೋದಿಲ್ಲ.
ಸ್ವರ್ಗದಲ್ಲಿ ಅವರು ಮಾಯೆಗೆ ವಶ ಆಗ್ತಾರೆ, ತಂದೆಯ ಬಳಿ ಇರೋದೇ ಇಲ್ಲ. ಆ ಟ್ರೇಟರ್, ದ್ರೋಹಿ ಆಗ್ಬಿಡ್ತಾರೆ. ಹಳೆಯ ಶತ್ರುವ ಬಳಿ ಮಾಯ ಹತ್ರ ಹೋಗ್ತಾರೆ. ಈ ರೀತಿ ಅನೇಕರನ್ನ ಮಾಯೆ ನುಂಗ ಆಗ್ತದೆ. ಎಷ್ಟು ವಿನಾಶ ಆಗ್ಬಿಡ್ತಾರೆ. ಬಹಳ ಒಳ್ಳೊಳ್ಳೆ ಮಕ್ಕಳಿರ್ತಾರೆ, ಅವರು ಕೂಡ ಪೆಟ್ಟು ತಿಂತಾರೆ ಮಾಯೆಗೆ. ಹೀಗೆ ಮಾಯೆ ಮಾಡ್ತದೆ, ಹೀಗೆ ಮಾಡ್ತದೆ ಅಂತ ಹೇಳ್ತಾರೆ. ಇಲ್ಲಿ ಯಜ್ಞಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ಕೆಲವೊಬ್ಬರು ಒಳ್ಳೆ ಮಕ್ಕಳು ತಯಾರಿ ಇರ್ತಾರೆ. ಅಂಥವರು ಕೂಡ ಇವತ್ತು ಯಜ್ಞದಲ್ಲಿ ಇಲ್ಲ ಅಂದರೆ ಮಾಯೆಷ್ಟು ಪ್ರಬಲ ಇದೆ. ನಿಮ್ಮ ಯುದ್ಧ ಇರೋದೇ ಮಾಯೆ ಜೊತೆ. ಜಗತ್ತಲ್ಲಿ ಇದು ಯಾರಿಗೂ ಗೊತ್ತಿಲ್ಲ ಮಾಯೆ ಜೊತೆ ಯುದ್ಧ ಹೇಗೆ ಆಗ್ತದೆ. ಶಾಸ್ತ್ರಗಳಲ್ಲಿ ತೋರಿಸಿದ್ದಾರೆ ದೇವತೆಗಳು ಮತ್ತು ಅಸುರರ ಯುದ್ಧ ಆಯಿತು, ಕೌರವರು ಪಾಂಡವರ ಯುದ್ಧ ಆಯಿತು. ಯಾರಿಗಾದರೂ ಕೇಳಿ ಈ ಎರಡು ಮಾತು ಶಾಸ್ತ್ರದಲ್ಲಿ ಹೇಗೆ ಇದೆ? ದೇವತೆಗಳಂತೂ ಅಹಿಂಸಕರಿದ್ದಾರಲ್ವ, ಅದಕ್ಕೆ ಅವರಿರೋದೇ ಸತ್ಯುಗದಲ್ಲಿ. ಮತ್ತೆ ಕಲಿಯುಗದಲ್ಲಿ ಹೊಡೆದಾಡ್ಲಿಕ್ಕೆ ಯಾಕೆ ಬರ್ತಾರೆ? ಕೌರವ ಪಾಂಡವರದು ಅರ್ಥನೂ ಸಹ ತಿಳ್ಕೊಂಡಿಲ್ಲ. ಶಾಸ್ತ್ರಗಳಲ್ಲೇನು ಬರ್ದಿದ್ದಾರೆ ಅದನ್ನೇ ಓದಿ ಹೇಳ್ತಾ ಇರ್ತಾರೆ. ಬಾಬಾ ಅಂತೂ ಪೂರ್ಣ ಗೀತೆಯನ್ನ ಬ್ರಹ್ಮ ಬಾಬಾ ಓದಿದ್ದಾರೆ. ಯಾವಾಗಿಲ್ಲಿ ಜ್ಞಾನ ಸಿಗ್ತದೆ ಅಂದ್ರೆ ವಿಚಾರ ನಡೀತದೆ. ಗೀತೆಯಲ್ಲಿ ಯುದ್ಧ ಇತ್ಯಾದಿಯ ಮಾತು ಯಾಕೆ ಬರ್ದರೆ? ಶ್ರೀಕೃಷ್ಣ ಅಂತೂ ಗೀತೆಯ ಭಗವಂತ ಅಲ್ಲ. ಇದರೊಳಗೆ ತಂದೆ, ಇವರೊಳಗೆ ತಂದೆ ಕುಳ್ತಿದ್ರು. ಅದಕ್ಕೆ ಇವರ ಮೂಲಕ ಬಾಬಾ ಇವರದ್ದು ಪುಸ್ತಕ ಗೀತೆ ಓದೋದನ್ನ ಬಾಬಾ ಬಿಡಿಸಿದ್ರು. ಈಗ ಶಿವಬಾಬಾ ಚೈತನ್ಯ ತಂದೆ ಚೈತನ್ಯ ಗೀತಾ ಜ್ಞಾನ ಕೊಡುವಾಗ ಬ್ರಹ್ಮ ಬಾಬರಿಗೆ ಪುಸ್ತಕ ಗೀತಾ ಓದೋದು ಬಿಟ್ಟೋಯ್ತು. ತಂದೆ ಬಿಡಿಸಿದ್ರು. ಈಗ ತಂದೆ ಮೂಲಕ ಎಷ್ಟು ಬೆಳಕು ಸಿಕ್ಕಿದೆ, ಆತ್ಮಕ್ಕೆ ಬೆಳಕು ಸಿಗ್ತದೆ. ಅದಕ್ಕೆ ತಂದೆ ಹೇಳ್ತಾರೆ, ಆತ್ಮ ಎಂದು ತಿಳಿದು ಬೇಹದ್ದಿನ ತಂದೆ ನೆನಪು ಮಾಡಿ. ಭಕ್ತಿಯಲ್ಲಿ ನೀವು ನೆನಪು ಮಾಡ್ತಿದ್ರಿ, ಹೇಳ್ತಿದ್ರಿ, ತಂದೆ ನೀನು ಬಂದರೆ ಬಲಿಹಾರಿ ಆಗ್ತೇವೆ. ಆದರೆ ಹೇಗೆ ಆಗ್ತೇವೆ, ಹೇಗೆ ಬಲಿಹಾರಿ ಆಗೋದು, ಇದನ್ನು ಅರ್ಥ ಮಾಡ್ಕೊಂಡಿದ್ರೇನು? ಈಗ ನೀವು ಮಕ್ಕಳು ಅರ್ಥ ಮಾಡ್ಕೊಂಡಿರಿ, ಹೇಗೆ ತಂದೆ ಇದ್ದಾರೆ ಹಾಗೆ ನಾವು ಆತ್ಮ ಆಗಿದ್ದೇವೆ ಅಂದರೆ ನಿರಾಕಾರಿ. ತಂದೆ ಅಲೌಕಿಕ ಜನ್ಮ. ನೀವು ಮಕ್ಕಳಿಗೂ ಈಗ ಹೇಗೆ ಉತ್ತಮ ರೀತಿ ಅಲೌಕಿಕ ಜನ್ಮಧಾರಿಯಾಗಿ ಬಾಬಾ ನೀವು ಮಕ್ಕಳಿಗೆ ಹೇಗೆ ಉತ್ತಮ ರೀತಿಯಲ್ಲಿ ಓದಿಸ್ತಾ ಇದ್ದಾರೆ. ನೀವು ಸ್ವಯಂ ಹೇಳ್ತೀರಿ, ಇವರು ನಮ್ಮ ಅದೇ ತಂದೆ, ಆತ್ಮದ ತಂದೆ. ಯಾರು ಕಲ್ಪ ಕಲ್ಪ ನಮ್ಮ ತಂದೆ ಆಗ್ತಾರೆ. ನಾವೆಲ್ಲ ಬಾಬಾ ಬಾಬಾ ಎಂದು ಹೇಳ್ತೇವೆ. ಬಾಬನು ಮಕ್ಕಳೇ ಮಕ್ಕಳೇ ಅಂತ ಹೇಳ್ತಾರೆ. ಅವರೇ ಟೀಚರ್ ರೂಪದಲ್ಲಿ ರಾಜಯೋಗ ಕಲಿಸ್ತಿದ್ದಾರೆ.
ವಿಶ್ವಕ್ಕೆ ನಿಮ್ಮನ್ನು ಮಾಲೀಕ ಮಾಡ್ತಾರೆ. ಅಂದರೆ ಇಂಥ ತಂದೆ ಮಕ್ಕಳಾಗಿ ಮತ್ತೆ ಟೀಚರಿಂದ ಶಿಕ್ಷಣವನ್ನು ಪಡೀಬೇಕು. ಕೇಳ್ತಾ ಕೇಳ್ತಾ ಎಷ್ಟೊಂದು ಕೌತುಕ ಉತ್ಸಾಹಿಯಾಗಬೇಕು. ಒಂದು ವೇಳೆ ವಿಕಾರಿ ಆದರೆ ಅಂದರೆ ಆ ಖುಷಿ ಬರಲ್ಲ ಬಾಬನ ಮಹಾವಾಕ್ಯದ್ದು. ಬಲೆ ಎಷ್ಟೇ ತಲೆ ಕೆಡಿಸ್ಕೊಳ್ಳಿ, ಆದರೆ ನಮ್ಮ ಜಾತಿಯ ಸೋದರಾತ್ಮ ಆಗಲ್ಲ. ಇಲ್ಲಿ ಮನುಷ್ಯರಿಗೆ ಎಷ್ಟು ಸರ್ನೇಮ್ ಇರ್ತದೆ, ಅದೆಲ್ಲ ಹದ್ದಿನ ಸರ್ನೇಮ್. ನಿಮ್ಮದು ಸರ್ನೇಮ್ ನೋಡಿ ಎಷ್ಟು ದೊಡ್ಡದಿದೆ, ದೊಡ್ಡಾತಿ ದೊಡ್ಡ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಮುತ್ತಜ್ಜ ಬ್ರಹ್ಮ ಅವರನ್ನ ಯಾರೂ ತಿಳ್ಕೊಂಡಿಲ್ಲ. ಶಿವಬಾಬಾ ಅವ್ರಿಗೆ ಸರ್ವ್ಯಾಪಿ ಎಂದು ಹೇಳಿದ್ದಾರೆ. ಬ್ರಹ್ಮನ ಬಗ್ಗೆ ಅಂತೂ ಗೊತ್ತೇ ಇಲ್ಲ. ಚಿತ್ರನೂ ಇದೆ, ಬ್ರಹ್ಮ ವಿಷ್ಣು ಶಂಕರ್. ಮತ್ತೆ ಬ್ರಹ್ಮನಿಗೆ ಸೂಕ್ಷ್ಮವತನದಲ್ಲಿ ತಗೊಂಡೋಗಿ ತೋರಿಸ್ಬಿಟ್ಟಿದ್ದಾರೆ. ಜೀವನ ಚರಿತ್ರೆ ಏನನ್ನು ತಿಳ್ಕೊಂಡಿದ್ದಿಲ್ಲ, ತಿಳ್ಕೊಂಡೇ ಇಲ್ಲ. ಸೂಕ್ಷ್ಮವತನದಲ್ಲಿ ಬ್ರಹ್ಮ ಎಲ್ಲಿಂದ ಬಂದರು, ಅಲ್ಲಿ ಹೇಗೆ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ಳೋಕ್ಕಾಗ್ತದೆ ಅಂದರೆ ಸಾಕಾರ ಪಾರ್ಟ್ ಇದೆ ಬ್ರಹ್ಮಂದು. ಮೊದಲು ತಂದೆ ಹೇಳ್ತಾರೆ, ಇದು ನನ್ನ ರಥ, ಬ್ರಹ್ಮನ ಶರೀರ. ಬಹಳ ಜನ್ಮಗಳ ಇವರ ಅಂತ್ಯ ಜನ್ಮದಲ್ಲಿ ಇವರಲ್ಲಿ ಪ್ರವೇಶ ಮಾಡ್ತಾನೆ. ಪುರುಷೋತ್ತಮ ಸಂಗಮ ಯುಗದ ಗೀತಾ ಎಪಿಸೋಡ್ ಇದರಲ್ಲಿ ಪವಿತ್ರತೆ ಮುಖ್ಯ ಆಗಿದೆ. ಪತೀತರಿಂದ ಪಾವನ ಹೇಗೆ ಆಗಬೇಕು ಇದು ಯಾರಿಗೂ ಸಹ ಗೊತ್ತಿಲ್ಲ. ಸಾಧು ಸಂತ ಇತ್ಯಾದಿ ಯಾರೂ ಈ ರೀತಿ ಹೇಳಲ್ಲ. ದೇಹ ಸಹಿತ ದೇಹದ ಸರ್ವ ಸಂಬಂಧ ಮರೆತು ಒಬ್ಬ ತಂದೆಯನ್ನ ನೆನಪು ಮಾಡಿ ಮಾಯೆಯ ಪಾಪ ಕರ್ಮಗಳೆಲ್ಲ ಭಸ್ಮ ಆಗ್ತವೆ. ಅಲ್ಲಿ ಅಂತೂ ತಂದೆಯನ್ನ ತಿಳ್ಕೊಂಡಿರೋದಿಲ್ಲ. ಗೀತೆಯಲ್ಲಿ ತಂದೆ ಹೇಳಿದ್ದಾರೆ, ಈ ಸಾಧು ಇತ್ಯಾದಿಗಳಿಗೂ ನಾನು ಬಂದು ಉದ್ಧಾರವನ್ನ ಮಾಡ್ತೇನೆ. ತಂದೆ ಹೇಳ್ತಾರೆ, ಪ್ರಾರಂಭದಿಂದ ಇದುವರೆಗೂ ಯಾರೆಲ್ಲ ಆತ್ಮಗಳು ಪಾರ್ಟ್ ಮಾಡ್ತಾ ಬಂದರೆ ಎಲ್ಲರದು ಈಗ ಅಂತಿಮ ಜನ್ಮ ಆಗಿದೆ. ಇಲ್ಲಿ ಇರೋದು ಈಗ ಅಂತಿಮ ಜನ್ಮ. ಮತ್ತೆ ಇವರು ಬ್ರಹ್ಮಂದು ಅಂತಿಮ ಜನ್ಮ ಈಗ ಇಲ್ಲಿ ಸಂಗಮ ಯುಗದಲ್ಲಿ ಬ್ರಹ್ಮ ಆಗಿದ್ದಾರೆ. ಬಾಲ್ಯದಲ್ಲಿ ಹಳ್ಳಿ ಹುಡುಗ ಆಗಿದ್ರು. ಈ ಕಲಿಯುಗ ಅಂತ್ಯದಲ್ಲಿ ಬ್ರಹ್ಮನ ಕೊನೆ ಜನ್ಮ ಹಳ್ಳಿ ಹುಡುಗ ಆಗಿದ್ರು. 84 ಜನ್ಮಗಳು ಪೂರ್ಣ ಆಗ್ತಾ ಫಸ್ಟ್ ಇರೋರು ಲಾಸ್ಟ್ವರೆಗೆ ಬಂದರು. ಈಗ ನೀವು ಮಕ್ಕಳ ಬುದ್ಧಿಯ ಬೀಗ ತೆರೆದಿದೆ. ಈಗ ಬುದ್ಧಿವಾನ್ ಆಗಿರಿ. ಮೊದಲು ಬುದ್ಧಿಹೀನ ಇದ್ರಿ. ಲಕ್ಷ್ಮೀನಾರಾಯಣ ಬುದ್ಧಿವಾನ, ಬುದ್ಧಿಹೀನ ಪತೀತ ಎಂದು ಹೇಳೋದು. ಮುಖ್ಯವಾಗಿ ಪವಿತ್ರತೆ ಬರೀತಾರೆ. ಮಾಯೆ ನಮ್ಮನ್ನ ಬೀಳಿಸಾಕಿದೆ, ಕಣ್ಣುಗಳು ವಿಕಾರಿ ಆಗಿದೆ. ತಂದೆ ಬಾರಿ ಬಾರಿ ಎಚ್ಚರಿಕೆ ಕೊಡ್ತಾರೆ, ಮಕ್ಕಳೇ ಈಗ ಮಾಯೆಗೆ ಸೋಲಬೇಡಿ, ಈಗ ಮನೆಗೆ ಹೋಗಬೇಕು. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದು ಹಳೆಯ ಜಗತ್ತು ಸಮಾಪ್ತಿ ಆಗಿಯೇ ಬಿಡ್ತು. ನಾವು ಪಾವನ ಆಗ್ತೇವೆಂದ್ರೆ ಮತ್ತೆ ಪಾವನ ಜಗತ್ತಿಗೆ ಹೋಗಬೇಕಲ್ವಾ? ನೀವು ಮಕ್ಕಳು ಪತಿತರಿಂದ ಪಾವನ ಆಗಬೇಕು. ತಂದೆ ಜೊತೆ ಯೋಗ ಜೋಡಿಸಬೇಕು. ಬಾಬಾ ಪತೀತ ಮಾಡ್ಲಿಕ್ಕೆ ಬಂದಾರೆ, ಪತೀತ ಆಗ್ತಾರೇನೋ ಯೋಗ ಮಾಡ್ಲಿಕ್ಕೆ. ಆತ್ಮ ಪತೀತ ಆಗೋದು ತಂದೆಯನ್ನ ನೆನಪು ಮಾಡಬೇಕು. ಬಾಬಾ ಹೇಳ್ತಾರೆ, ನಾನು ನಿಮ್ಮ ಸೇವೆಗೆ ಉಪಸ್ಥಿತ ಆಗಿದ್ದೇನೆ, ನೀವೇ ಬೇಡಿದ್ರಿ ತಂದೆ ಬಂದು ಪತೀತರನ್ನು ಪಾವನ ಮಾಡು, ನೀವು ಹೇಳಿರೋದ್ರಿಂದ ನಾನು ಬಂದಿದ್ದೇನೆ. ಇದು ಎಷ್ಟು ಸಹಜ ಮಾರ್ಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕೇವಲ ಮನ್ಮನಾಭವ. ಇಲ್ಲಿ ಭಗವಾನ್ ವಾಚ ಆಗಿದೆ. ಶ್ರೀಕೃಷ್ಣನ ನಾಮ ಹೇಳೋದ್ರಿಂದ ಕೇವಲ ತಂದೆಯನ್ನು ಮರ್ತು ಹೋಗ್ತಾರೆ. ತಂದೆನೇ ಫಸ್ಟ್, ಶ್ರೀಕೃಷ್ಣ ಸೆಕೆಂಡ್. ಪರಮಧಾಮದ ಮಾಲೀಕ ಶಿವಬಾಬಾ. ಆದರೆ ಕೃಷ್ಣ ವೈಕುಂಠ ಮಾಲೀಕ, ಇದು ವ್ಯತ್ಯಾಸ ಇದೆ. ಸೂಕ್ಷ್ಮವತನದಲ್ಲಂತೂ ಏನೋ ಪಾರ್ಟ್ ಇರಲ್ಲ. ಎಲ್ಲರಲ್ಲಿ ನಂಬರ್ 1 ಶ್ರೀಕೃಷ್ಣ. ಅದಕ್ಕೆ ಅವರೊಟ್ಟಿಗೆ ಎಲ್ಲರಿಗೂ ಪ್ರೀತಿ ಇರ್ತದೆ. ಬಾಕಿ ಎಲ್ಲ ನಂತರ ನಂತರ ಹಿಂದೆ ಬರೋ ಆತ್ಮಗಳು. ಸ್ವರ್ಗದಲ್ಲಂತೂ ಎಲ್ಲರೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವು ಮಧುರಾತಿ ಮಧುರ ಮಕ್ಕಳು, ಎಷ್ಟೊಂದು ಆಳವಾದ ಖುಷಿ ಇರಬೇಕು. ಎಷ್ಟೋ ಮಕ್ಕಳು ಬಾಬನ ಬಳಿ ಬರ್ತಾರೆ, ಆದರೆ ಎಂದೂ ಪವಿತ್ರರಾಗಿರಲ್ಲ. ಬಾಬಾ ಹೇಳ್ತಾರೆ ವಿಕಾರದಲ್ಲಿ ಬೀಳ್ತೀರಿ, ಮತ್ತೆ ಬಾಬನ ಹತ್ರ ಯಾಕೆ ಬರ್ತೀರಿ? ಹೇಳ್ತಾರೆ ಏನು ಮಾಡೋದು, ನಾವು ಇದು ಬಿಡೋಕ್ಕಾಗಲ್ಲ, ಅದು ಬಿಡೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಬಿಡೋಕ್ಕಾಗಲ್ಲ ಅಂತ ಬರ್ತಾರೆ. ಆದರೆ ಇಲ್ಲಿ ಬರ್ತಾರೆ ಅಂದರೆ ಯಾವಾಗಾದರೂ ನಮಗೆ ಬಾಣ ನಾಟ್ಕೊಳ್ಬೋದು ಅಂತ. ಈಗ ನಿಮ್ಮ ಸದ್ಗತಿ ಯಾರು ಮಾಡ್ತಾರೆ? ಅದಕ್ಕೆ ಬಂದು ನಮ್ಮ ಸದ್ಗತಿ ಇಲ್ಲ ಅಂದರೆ ಯಾರು ಮಾಡೋದು ಅಂತ ಬಂದು ಕೂತ್ಕೊಳ್ತಾರೆ. ಮಾಯೆ ಎಷ್ಟು ಪ್ರಬಲ ಇದೆ, ನಿಶ್ಚಯ ಇರ್ತದೆ. ಬಾಬಾ ನಮ್ಮನ್ನ ಪತಿತರಿಂದ ಪಾವನ ಹೂವನ್ನಾಗಿ ಮಾಡ್ತಾರೆ. ಆದರೆ ಏನು ಮಾಡೋದು, ನಾವಿಲ್ಲಿ ಹೇಳೋದ್ರಿಂದ ಏನು ಸುಧಾರಣೆ ಎಂದು ಸುಧಾರಣೆ ಆಗೋದಿಲ್ಲ. ನಮಗಿಲ್ಲಿ ನಿಶ್ಚಯ ಇದೆ, ನಮಗಿಲ್ಲಿ ನಿಶ್ಚಯ ಇದೆ, ನಮ್ಮಿಂದಲೇ ನಾವು ಸುಧಾರಣೆ, ಸ್ವಯಂ ಸ್ವಯಂ ಸುಧಾರಣೆ ಮಾಡ್ಕೋಬೇಕು. ಬಾಬಾ ಅಂತೂ ಈ ರೀತಿ ಮಕ್ಕಳ ಮೇಲೆ ದಯೆ ತೋರ್ತಾರೆ. ಆ ಥರ ಮಕ್ಕಳು ಸಹ ಇರ್ತಾರೆ. ಹೊಸದೇನೂ ಅಲ್ಲ ಡ್ರಾಮಾದಲ್ಲಿ. ಬಾಬಾ ಪ್ರತಿನಿತ್ಯ ಶ್ರೀಮತ ಕೊಡ್ತಾರೆ, ಅದನ್ನು ಅಮಲ್ನಲ್ಲಿ ತರಬೇಕು. ಇದರಲ್ಲಿ ಬಾಬನು ಏನು ಮಾಡ್ಲಿಕ್ಕಾಗ್ತದೆ? ಬಾಬಾ ಹೇಳ್ತಾರೆ, ಬಹುಶಃ ಇವರ ಪಾತ್ರನೇ ಈ ರೀತಿ ಇದೆ, ಅದಕ್ಕೆ ರಾಜ ರಾಣಿ ಎಲ್ಲರೂ ಆಗೋದಿಲ್ಲ. ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ, ರಾಜಧಾನಿಯಲ್ಲಿ ಎಲ್ಲರೂ ಬೇಕಲ್ಲವೇ? ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಧೈರ್ಯವನ್ನ ಬಿಡಬೇಡಿ, ಮುಂದೆನೂ ಬಹಳ ನೀವು ಅಭಿವೃದ್ಧಿ ಮಾಡ್ಕೊಳ್ಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಧಾರಣೆಗೋಸ್ಕರ ಮುಖ್ಯ ಸಾರಾಂಶ ಆಗಿದೆ, ತಂದೆಯ ಜೊತೆ ಸದಾ ಸತ್ಯವಾಗಿರಬೇಕು. ಎಂದು ಯಾವುದೇ ತಪ್ಪು ನಡೆದೋಯ್ತು ಅಂದರೆ ಮುಚ್ಚಿಡಬಾರದು. ಕಣ್ಣುಗಳು ಎಂದೂ ವಿಕಾರಿ ಆಗಬಾರದು. ಇದರ ಎಚ್ಚರಿಕೆ ವಹಿಸಬೇಕು. ಎರಡನೇದು, ಸದಾ ಶುದ್ಧವಾದ ನಶೆ ಇರಬೇಕು. ಹುಮ್ಮಸ್ಸು ಬೇಹದ್ದಿನ ತಂದೆ ನಮ್ಮನ್ನ ಪತೀತ ಕೊಳಕಿನಿಂದ ಹೂಗಳನ್ನಾಗಿ ಮಾಡ್ತಿದ್ದಾರೆ, ಮುಳ್ಳುಗಳಿಂದ ಹೂ ಮಾಡ್ತಿದ್ದಾರೆ. ಈಗ ನಮಗೆ ತಂದೆಯ ಕೈ ಸಿಕ್ಕಿದೆ. ಈ ಆಸರೆಯಿಂದ ನಾವು ವಿಷ ವಿತರಣಿ ನದಿಯನ್ನ ದಾಟಿಬಿಡ್ತೇವೆ. ವರದಾನ ಆಗಿದೆ, ಪವರ್ಫುಲ್ ಬ್ರೇಕ್ ಮೂಲಕ ಸೆಕೆಂಡಲ್ಲಿ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತಿಸುವಂಥ ಸ್ವಪರಿವರ್ತಕರು ಆಗಿರಿ. ಯಾವಾಗ ನಕಾರಾತ್ಮಕ, ನೆಗೆಟಿವ್ ಅಥವಾ ವ್ಯರ್ಥ ಸಂಕಲ್ಪ ನಡೀತದಂದರೆ ಅದರ ಗತಿ ಬಹಳ ತೀವ್ರವಾಗಿ ಸ್ಪೀಡ್ ಇರ್ತದೆ. ಫಾಸ್ಟ್ ಗತಿಯ ಸಮಯ ಪವರ್ಫುಲ್ ಬ್ರೇಕ್ ಹಾಕೋದು, ಸ್ಪೀಡ್ ಇರುವಾಗ ಪವರ್ ಬ್ರೇಕ್ ಹಾಕೋದು, ಪರಿವರ್ತನೆ ಮಾಡೋದಕ್ಕೆ ಅಂತ ಅಭ್ಯಾಸ, ಪವರ್ ಬ್ರೇಕ್ ಹಾಕೋದು ಅಭ್ಯಾಸ ಬೇಕಾಗ ಪರಿವರ್ತನೆ ಆಗ್ತದೆ. ಹಾಗೆ ಯಾವಾಗ ಬೆಟ್ಟದ ಮೇಲೆ ಏರ್ತಾರಂದರೆ ಮೊದಲು ಬ್ರೇಕ್ ಚೆಕ್ ಮಾಡ್ಕೊಳ್ತಾರಲ್ವ. ಈಗ ನಿಮ್ಮ ಶ್ರೇಷ್ಠ ಸ್ಥಿತಿ ನಿರ್ಮಿಸ್ಕೊಳ್ಳೋದಕ್ಕೆ ಸಂಕಲ್ಪ ಸೆಕೆಂಡಲ್ಲಿ ಬ್ರೇಕ್ ಹಾಕೋ ಅಭ್ಯಾಸ ವೃದ್ಧಿ ಮಾಡ್ಕೊಳ್ಳಿ. ಯಾವಾಗ ನಿಮ್ಮ ಸಂಕಲ್ಪ ಸಂಸ್ಕಾರ ಒಂದು ಸೆಕೆಂಡಲ್ಲಿ ನಕಾರಾತ್ಮಕದಿಂದ ಸಕಾರಾತ್ಮಕದಲ್ಲಿ ಪರಿವರ್ತನೆ ಆಗ್ತದೆ, ಆಗ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಕಾರ್ಯ ಸಂಪನ್ನ ಆಗ್ತದೆ. ಸ್ಲೋಗನ್: ಸ್ವಯಂ ಪ್ರತಿ ಮತ್ತು ಸರ್ವರ ಪ್ರತಿ ಶ್ರೇಷ್ಠ ಪರಿವರ್ತನೆಯ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವಂಥವರೇ ಸತ್ಯ ಕರ್ಮಯೋಗಿ ಆಗಿದ್ದಾರೆ. ಓಂ ಶಾಂತಿ.